ವಿಜಯನಗರ ಜಿಲ್ಲೆಯ ಹೊಸಪೇಟೆ ನಗರದಲ್ಲಿಂದು ಸಖಿ ಸಂಸ್ಥೆ ಹಾಗೂ ಜೆನಿಫರ್ ನೆಟ್ವರ್ಕ್ ಸಂಸ್ಥೆಯ ಸಹಯೋಗದಲ್ಲಿ ಆಯೋಜಿಸಿದ್ದ ಗಣಿ ಬಾಧಿತ ಪ್ರದೇಶಗಳಲ್ಲಿನ ಮಹಿಳಾ ಕಾರ್ಮಿಕರಿಗೆ ಉಚಿತ ಹೊಲಿಗೆ ತರಬೇತಿ ಹಾಗೂ ಹೊಲಿಗೆ ಯಂತ್ರಗಳ ವಿತರಣಾ ಕಾರ್ಯಕ್ರಮವನ್ನು ಜೆನಿಫರ್ ನೆಟ್ವರ್ಕ್ ಸಂಸ್ಥೆಯ ಸಂಪನ್ಮೂಲ ಅಧಿಕಾರಿ ಎಂ ಗುರುಮೂರ್ತಿ ಇಂದು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಸಖಿ ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ಭಾಗ್ಯಲಕ್ಷ್ಮಿ, ರೆಡ್ ಕ್ರಾಸ್ ಸಂಸ್ಥೆ ಕಾರ್ಯದರ್ಶಿ ಅನ್ನಪೂರ್ಣ ಸದಾಶಿವ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಉಚಿತವಾಗಿ
ದೂರದರ್ಶನದೊಂದಿಗೆ ಫಲಾನುಭವಿ ಮಂಜುಳಾ, ಉಚಿತವಾಗಿ ಹೊಲಿಗೆ ತರಬೇತಿ ದೊರೆಯುತ್ತಿರುವುದರಿಂದ ಮನೆಯಲ್ಲಿಯೇ ಕುಳಿತು ಕುಟುಂಬ ನಿರ್ವಹಣೆ ಜೊತೆಗೆ ಹಣ ಸಂಪಾದನೆ ಮಾಡಬಹುದಾಗಿದ್ದು, ಸ್ವಾವಲಂಬಿಗಳಾಗಿ ಆರ್ಥಿಕ ಪ್ರಗತಿ ಸಾಧಿಸಲು ಸಾಧ್ಯವಾಗುತ್ತಿದೆ ಎಂದು ಹೇಳಿದರು.
ಮೂರು ಸಾವಿರ ರೂಪಾಯಿ ಉಳಿಸಿದ್ವಿ ನಾವು. ಈಗ ಕೆಲ್ಸಕ್ಕೆ ಹೋದರೆ ಸಂಘಗಳು ಮಾಡ್ಕೊಂಡಿರ್ತೀವಿ, ಸಂಘಗಳು ಕಟ್ಟೋಕ್ಕಾಗಲ್ಲ, ಅದನ್ನು ವರ್ಕೌಟ್ ಮಾಡ್ಕೊತೀವಿ. ಮತ್ತು ಮನೆಗೆ, ಮನೆ ಬಳಕೆಗೆ ತುಂಬ ಎಲ್ಪ್ ಆಗಿದೆ ಸಖಿ ಸಂಸ್ಥೆಯಿಂದ ಉಚಿತವಾಗಿ.
ಮತ್ತೋರ್ವ ಫಲಾನುಭವಿ ಮೀನಾಕ್ಷಿ, ತರಬೇತಿಯೊಂದಿಗೆ ಉಚಿತವಾಗಿ ಹೊಲಿಗೆ ಯಂತ್ರ ದೊರೆಯುತ್ತಿರುವುದು ಸಂತಸದ ಸಂಗತಿಯಾಗಿದ್ದು, ಮಹಿಳೆಯರು ಮಕ್ಕಳ ಪೋಷಣೆಯೊಂದಿಗೆ ಹೊಲಿಗೆ ಕೌಶಲ್ಯದ ಮೂಲಕ ಆರ್ಥಿಕವಾಗಿ ಪ್ರಗತಿ ಸಾಧಿಸಬಹುದಾಗಿದೆ ಎಂದರು.
ಮಕ್ಕಳು ಕರ್ಕೊಂಡು ಮನೇಲೇ ಇರ್ತಿದ್ವಿ. ಈ ರಾಟಿ ಫ್ರೀಯಾಗಿ ಬಿಟ್ಟಿದ್ದಾರೆ ಅಂತಂದು ಅನಿತಕ್ಕ, ಅಂಜನಮ್ಮಕ್ಕ ಫೋನ್ ಹಚ್ಬಿಟ್ಟು ನಮಗೆ ಹೇಳಿದ್ರು. ಹಂಗಾಗಿ ನಾವು ಫ್ರೀಯಾಗಿದೆ ಅಂತಂದು ಕಲ್ತಿದ್ದೀವಿ. ತುಂಬ ಎಲ್ಪ್ ಆಗಿದೆ ನಮಗೆ.
ಸ್ಪೆಷಲ್ ಆಗಿ ಇದರಲ್ಲಿ
ಸಖಿ ಸಂಸ್ಥೆಯ ಮಹಿಳಾ ಸಂಯೋಜಕರಾದ ಲಕ್ಷ್ಮಿ, ಗಣಿಬಾಧಿತ ಪ್ರದೇಶಗಳ ಮಹಿಳೆಯರು ಹಲವಾರು ಸಮಸ್ಯೆಗಳ ನಡುವೆ ಆರ್ಥಿಕ ಸಂಕಷ್ಟವನ್ನು ಎದುರಿಸುತ್ತಿದ್ದಾರೆ. ಅವರನ್ನು ಸಬಲರಾಗಿಸುವ ಜೊತೆಗೆ ಅವರ ಆರ್ಥಿಕ ಸಂಕಷ್ಟವನ್ನು ನಿವಾರಿಸುವ ಉದ್ದೇಶದಿಂದ ತರಬೇತಿ ನೀಡಲಾಗುತ್ತಿದೆ ಎಂದರು.
ತರಬೇತಿ ಮುಖಾಂತರ ಅವ್ರು ಏನು ಪಡ್ಕೊಂಡು ನೆಕ್ಸ್ಟ್ ಅವರ ಸಸ್ಟೈನೇಬಿಲಿಟಿ ಅಂದರೆ ಸ್ವಾವಲಂಬಿ ಜೀವನ ಕಟ್ಕೊಳ್ಳೋಕ್ಕೆ ಇದು ಎಷ್ಟು ನಮಗೆ ಉಪಯೋಗ ಆಗುತ್ತೆ ಅನ್ನೋದನ್ನ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ.
ಆ, ಇನ್ನೂರು
ಸಖಿ ಟ್ರಸ್ಟ್ನ ನಿರ್ದೇಶಕಿ ಡಾಕ್ಟರ್ ಭಾಗ್ಯಲಕ್ಷ್ಮಿ, ಗಣಿ ಬಾಧಿತ ಪ್ರದೇಶಗಳನ್ನು ಪುನಶ್ಚೇತನಗೊಳಿಸುವುದರ ಜೊತೆಗೆ ಅಲ್ಲಿನ ಬಾಧಿತ ಜನರಿಗೆ ಉತ್ತಮ ಮೂಲಭೂತ ಸೌಕರ್ಯಗಳನ್ನು ಸರ್ಕಾರ ಕಲ್ಪಿಸಬೇಕು. ಸಾಮಾಜಿಕ ಕಾರ್ಯದ ಜೊತೆಗೆ ಸರ್ಕಾರ ಮತ್ತು ಜನರ ಮಧ್ಯೆ ಕೊಂಡಿಯಾಗಿ ಸಖಿ ಸಂಸ್ಥೆ ಕಾರ್ಯನಿರ್ವಹಿಸುತ್ತಿದೆ ಎಂದು ಹೇಳಿದರು.
ಮುಖ್ಯವಾಗಿ ಸಿಗ್ಬೇಕು ಅಂತಕ್ಕಂಥ ಕಾರಣಗಳಿಗೆ ಆ, ಸಖಿ ಟ್ರಸ್ಟ್ ಜನ ಆ, ಬಾಧಿತ ಜನರು ಮತ್ತೆ ಸರ್ಕಾರದ ಮಧ್ಯೆ ನಿಂತು ಆ, ಸಾಕಷ್ಟು ಕೆಲಸನ ನಾವು ಮಾಡ್ತಾ ಬಂದಿದ್ದೀವಿ.